ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೊಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇವತ್ತು ಏನಪ್ಪ ಅಂತ ಅಂದರೆ, ಸೊ ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಬೇಡ, ಸೊ ಟೊಮೆಟೊ ಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡ್ಕೊತಾ ಬರೋಣ. ಮೊದಲಿಗೆ ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಳ್ಕೊಂಡು ಹೆಚ್ಚ್ತಾ ಇದ್ದೀನಿ. ಈ ರೀತಿ ಬೀಜ ತೆಗಿಬೇಕು. ಕ್ಯಾಪ್ಸಿಕಮ್ನ ನಾವು ಹೆಚ್ಚುವಾಗ ಬೀಜ ತೆಗೆದು ಸೊ ಉದ್ದುದ್ದಕ್ಕೆ, ಅಂದರೆ ಒಂದು ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಕ್ಯಾಪ್ಸಿಕಮ್ಮು, ಅದಕ್ಕೋಸ್ಕರ. ಸೊ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೋಬೇಕು. ನೋಡಿ, ಆ ಥರ ಬೀಜ ನೀಟಾಗಿ ತೆಗಿಬೇಕು. ಆಗ ನಮಗೆ ಕಿಡ್ನಿ ಸ್ಟೋನು ಆ ಥರ ಎಲ್ಲ ಆಗೋದಿಲ್ಲ, ಅದು ಬೇಗ ಜೀರ್ಣ ಆಗೋದಿಲ್ವಲ್ಲ. ಹಾಗಾಗಿ ಸೊ ಈ ರೀತಿ ನಾವು ನೀಟಾಗಿ ಹೆಚ್ಕೊತಾ ಇದ್ದೀನಿ. ನೋಡಿ, ಎರಡು ಭಾಗ ಮಾಡಿ ಸಣ್ಣಗೆ ಸ್ಲೈಸಾಗಿ ಕಟ್ ಮಾಡ್ತಾ ಇದ್ದೀನಿ. ಸೊ ಈಗ ಕ್ಯಾಪ್ಸಿಕಮ್ ಒಂದು ತೊಗೊಂಡಿದ್ದೀನಿ, ಟೊಮೊಟೊ 4 ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿಯು ಸಹ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಒಂದು 4 ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಸೊ ನೋಡ್ತಾ ಇದ್ದೀರಲ್ಲ, ಕ್ಯಾಪ್ಸಿಕಮ್ ಎಲ್ಲ ಹೆಚ್ಚ್ತಾ ಇದ್ದೀನಿ ಈ ರೀತಿ. ಈ ರೀತಿ ನೀಟಾಗಿ ತೊಳ್ಕೊಂಡಿರೋ ಕ್ಯಾಪ್ಸಿಕಮ್ಮು, ಟೊಮೆಟೊ, ಹಸಿಮೆಣ್ಸಿನ್ಕಾಯಿನ. ಸೊ ಈಗ ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದ ಆಗಿದೆ, ಬೀಜ ಎಲ್ಲ ತೆಗೆದು ಸ್ಲೈಸಾಗಿ ಕಟ್ ಮಾಡಿದ್ದಾಗಿದೆ. ಈಗ ಟೊಮೆಟೊನು ಅದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ಸೊ ಕ್ಯಾಪ್ಸಿಕಮ್ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಟೊಮೆಟೊನೂ ಸಹ ಕಟ್ ಮಾಡ್ಕೋಬೇಕು. ಈ ಥರ ಸ್ಲೈಸಾಗಿ 4 ಟೊಮೆಟೊ ತೊಗೊಂಡಿದ್ದೀನಿ. ಈಗ ಬಾಣಲಿ ಕಾಯೋದಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಒಂದು ಕಡೆ. ಸೊ ಎಣ್ಣೆ ಹಾಕಿ, ಎಣ್ಣೆ ಕಾದನ ಮೇಲೆ ಸೊ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹಿಂಗು ಮತ್ತು ಕರಿಬೇವಿನ ಸೊಪ್ಪು ಚೆನ್ನಾಗಿ ಬಾಡಿದ್ಮೇಲೆ ಸೊ ಹಸಿಮೆಣ್ಸಿನ್ಕಾಯಿ ನಾನು ಒಂದು 4 ತೊಗೊಂಡು ಅರ್ಧ ಅರ್ಧ ಸೀಳ್ಕೊಂಡಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಸೊ ಈ ರೀತಿ ಚೆನ್ನಾಗಿ ಬಾಡಿದಾದಮೇಲೆ ಕ್ಯಾಪ್ಸಿಕಮ್ ಏನು ಸಣ್ಣಗೆ ಹೆಚ್ಕೊಂಡಿರ್ತೀವೋ ಸೊ ಅದನ್ನು ಫಸ್ಟು ಕ್ಯಾಪ್ಸಿಕಮ್ನ ನೆಕ್ಸ್ಟು ಹಾಕಬೇಕು. ಸೊ ಕ್ಯಾಪ್ಸಿಕಮ್ನ ಹಾಕಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ರೋಸ್ಟ್ ಆಗಬೇಕು ಕ್ಯಾಪ್ಸಿಕಮ್ಮು. ಸೊ ಈ ರೀತಿ ಚೆನ್ನಾಗಿ ಬಾಡಿದ ಮೇಲೆ ಟೊಮೆಟೊ ಏನು ಹೆಚ್ಕೊಂಡಿರ್ತೀವೋ ಟೊಮೊಟೊನೂ ಸಹ ಹಾಕ್ತೀವಿ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕೋದ್ರಿಂದ ಬೇಗ ಟೊಮೆಟೊ ಸ್ಮ್ಯಾಶ್ ಆಗತ್ತೆ. ಇದು ಬೇಗ ಬೇಯೋದಕ್ಕೆ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಅರಿಶಿನನೂ ಮತ್ತು ಉಪ್ಪು ಹಾಕಿದ ತಕ್ಷಣ ಅದು ಬೇಗ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಬೇಡ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚಪಾತಿಗೆ ಆಗಲಿ ಅಥವಾ ಪೂರಿಗೆ ಆಗಲಿ ಪರೋಟಾಗಾಗಲಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಇದನ್ನು ದೋಸೆಗೆ ಮಾಡ್ಕೊತಾ ಇದ್ದೀನಿ. ಸೊ ಈಗ ನಾವೇನಾಗ್ತಾಯಿದ್ದೀನಿ ನೋಡಿ, ಉಪ್ಪು ಅರಶಿನ ಎರಡೂ ಹಾಕಿ ಸೊ ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಬಾಡಿಸ್ಬೇಕು, ಬೇಯಬೇಕು ಎಣ್ಣೆಲೇ. ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ನಾವು ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಎಲ್ಲ ಸ್ಮ್ಯಾಶ್ ಆಗಿದೆ ಅಲ್ವಾ. ಈಗ ನಾವು ಅರಿಶಿನ ಹಾಕ್ತಾಯಿದ್ದೀನಿ 1 ಟೀ ಸ್ಪೂನು. ಸೊ ಅರಿಶಿನ ಹಾಕಿದ್ಮೇಲೆ ಚಿಲ್ಲಿ ಪೌಡರ್, ಒಂದು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ. ಇಷ್ಟನ್ನು ಹಾಕಿ ಒಂದು ಗ್ಲಾಸ್ ನೀರು ಹಾಕಬೇಕು. ಒಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು. ಬೇಕು ಅಂದರೆ ಕಾಯಿ ತುರಿ ಹಾಕ್ಬೋದು, ಇಲ್ಲ ಅಂದರೆ ಕಾಯಿನ ರುಬ್ಬಿಟ್ಟಾದರೂ ಹಾಕ್ಬೋದು. ನಾನಿಲ್ಲಿ ಕಾಯಿನ ರುಬ್ಬಿ ಹಾಕ್ತಾಯಿದ್ದೀನಿ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಕಾಯಿನ ರುಬ್ಬಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಪ್ರತಿಯೊಂದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅನ್ನೋರಿಗೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರನೇ ಸೊ ನಾವು ಅಡುಗೆನ ಯಾವ ರೀತಿ ಟೇಸ್ಟಾಗಿ ಮಾಡ್ಬೋದು ಅಂತ ನೋಡ್ಕೊತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ ರುಚಿ. ಒಮ್ಮೆ ಆದರೂ ಮನೇಲಿ ಟ್ರೈ ಮಾಡಿ, ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರ ಅದ್ಭುತವಾಗಿ ಬರುತ್ತೆ. ಇದು ಸಾತ್ವಿಕ ಆಹಾರ ಅಂತಲೂ ಕನ್ಸಿಡರ್ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡದೇ ಇರೋದ್ರಿಂದ ಸಾತ್ವಿಕ ಆಹಾರ ಥರ ಕನ್ಸಿಡರ್ ಆಗುತ್ತೆ. ಸೊ ಈಗ ನಾನು ಏನು ರುಬ್ಕೊಂಡಿದ್ನೋ ಮಿಶ್ರಣನ ಅದು ಹಾಕಿ ಸೊ ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ದೋಸೆಗೆ ಸ್ವಲ್ಪ ಗ್ರೇವಿ ಬೇಕಲ್ವ, ಹಾಗಾಗಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನಂತರ ನಾನು ಬೆಳಗ್ಗೆ ಇದಾದಮೇಲೆ ನೋಡಿ ಯಾವ ರೀತಿ ರಂಗೋಲಿ ಹಾಕಿದ್ದೀನಿ. ನೋಡಿದ್ರಲ್ಲ ರಂಗೋಲಿ ಯಾವ ಥರ ಇದೆ ಅಂತ ಕಮೆಂಟ್ ಹಾಕಿ. ಹಾಗೆ ನಾನು ಬಿಸಿ ಬಿಸಿ ದೋಸೆ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ಗೊಜ್ಜಿಗೆ ಆರಾಮಾಗಿ ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಚಪಾತಿ ಕಾಂಬಿನೇಷನು ಚೆನ್ನಾಗಿರುತ್ತೆ, ಪರೋಟನೂ ಚೆನ್ನಾಗಿರುತ್ತೆ. ಹಾಗೆ ವಾಕಿಂಗ್ ಹೋಗಿದ್ದರು ನಮ್ಮ ಯಜಮಾನ್ರು. ಸೊ ವಾಕಿಂಗ್ ಹೋಗಿ ಬರ್ತಾ ತರಕಾರಿ ತಂದಿದ್ದರು. ತರಕಾರಿನೆಲ್ಲ ನಾನು ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅಂದರೆ ಸಪ್ರೇಟಾಗಿ ಅದನ್ನೆಲ್ಲ ತೊಳೆದು ಸೊ ಸಪ್ರೇಟ್ ಬಾಕ್ಸ್ಗಳಿಗೆ ಹಾಕಿ ಸ್ಟೋರ್ ಮಾಡ್ತೀನಿ. ಆಗ ತುಂಬ ದಿನ ಬಾಳಿಕೆ ಬರುತ್ತೆ. ನೆಕ್ಸ್ಟು ಫ್ರೆಶ್ ಆಗಿರುತ್ತೆ. ಬೇಗ ಅದು ಕವರಲ್ಲೇ ಇಟ್ಟರೆ ಅದು ನೀರು ಬಿಟ್ಕೊಳ್ಳುತ್ತೆ. ಫ್ರಿಜ್ಜಲ್ಲಿ ಆಗಿದ್ರೂ ಅಷ್ಟೇ ಅಥವಾ ಹೊರಗಡೆ ಇಟ್ಟಿದ್ರೂ ಅಷ್ಟೇ, ಬೇಗನೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಲ್ಲ ತರಕಾರಿನೂ ನೀಟಾಗಿ ತೊಳೆದು ಅದು ನೀರು ಆರೋವರೆಗೂ ಇಟ್ಟು ಅಥವಾ ಒರೆಸಿ ಸೊ ಸಪ್ರೇಟಾಗಿ ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀನಿ. ಈ ವ್ಲಾಗು ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಹಾಕಿ ಶೇರ್ ಮಾಡಿ. Thank you for watching the video. ಈಗ ಫ್ರಿಜ್ಜು ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನು ಇವತ್ತು ಗೋಲ್ಡ್ ಅಂಗಡಿಗೆ ಹೋಗಿದ್ದೆ. ಸೊ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಬಂದೆ. ಗೋಲ್ಡ್ ರೇಟು ತುಂಬಾ ಆಗಿದೆ. ನಾವು ಒಂದು ನೆಕ್ಲೆಸ್ ಆರ್ಡ್ರ್ ಮಾಡೋಣ ಅಂತ ಹೋಗಿದ್ದು, ಬಟ್ ಈ ಥರ ಇದೆ ಡಿಸೈನ್ಗಳು, ಯಾವ ರೀತಿ ಚೆನ್ನಾಗಿದೆಯಾ ಅಂತ ನೋಡಿ ಕಮೆಂಟ್ ಮಾಡಿ. Thank you for watching the video. Thank you so much.